ಸ್ಪೈಡರ್ ಸಿಲ್ಕ್ ಜೇಡರ ಬಲೆ ಅದ್ಭುತ ಶಕ್ತಿ ಮತ್ತು ಸ್ಥಿತಿಸ್ಥಾಪಕತ್ವ. ಸ್ಪೈಡರ್ ಮ್ಯಾನ್ ತನ್ನ ಬಲೆಯಿಂದ ಭಾರವಾದ ವಸ್ತುವನ್ನು ಹೇಗೆ ಎಳೆಯುತ್ತಾನೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಜೇಡರ ರೇಷ್ಮೆಯು ಸ್ಪೈಡರ್ ಸಿಲ್ಕ್ ತನ್ನ ಅಪಾರ ಶಕ್ತಿ ಮತ್ತು ಸ್ಥಿತಿಸ್ಥಾಪಕತ್ವಕ್ಕೆ ಎಲಾಸ್ಟಿಸಿಟಿ ಹೆಸರುವಾಸಿಯಾಗಿದೆ. ಇದು ತಿಳಿದಿರುವ ಅತ್ಯಂತ ಗಮನಾರ್ಹವಾದ ಜೈವಿಕ ವಸ್ತುಗಳಲ್ಲಿ ಒಂದಾಗಿದೆ. ಪ್ರಮುಖ ಗುಣಲಕ್ಷಣಗಳು: ಘರ್ಷಣ ಶಕ್ತಿ, ಟೆನ್ಸೈಲ್ ಸ್ಟ್ರೆಂಗ್ತ್. ತೂಕದ ಆಧಾರದ ಮೇಲೆ ಜೇಡರ ರೇಷ್ಮೆಯು ಉಕ್ಕಿಗಿಂತಲೂ ಬಲವಾಗಿರುತ್ತದೆ. ಕೆಲವು ವಿಧದ ಡ್ರಾಗ್ಲೈನ್ ಸಿಲ್ಕ್ ಜೇಡರ ಬಲೆಯ ಮುಖ್ಯ ಆಧಾರಕ್ಕಾಗಿ ಬಳಸುವ ರೇಷ್ಮೆ ಉಕ್ಕಿಗಿಂತ ಐದು ಪಟ್ಟು ಬಲವಾಗಿರುತ್ತದೆ. ಅಂದರೆ ಪೆನ್ಸಿಲ್ನಷ್ಟು ದಪ್ಪವಿರುವ ಜೇಡರ ರೇಷ್ಮೆಯ ಒಂದು ಎಳೆಯು ಹಾರಾಟದಲ್ಲಿರುವ ಬೋಯಿಂಗ್ ಏಳ್ನೂರ ನಲವತ್ತೇಳು ವಿಮಾನವನ್ನು ತಡೆಯಬಲ್ಲದು. ಸ್ಥಿತಿಸ್ಥಾಪಕತ್ವ: ಅದು ತುಂಡಾಗುವ ಮೊದಲು ಅದರ ಮೂಲ ಉದ್ದದ ನಲವತ್ತು ಪರ್ಸೆಂಟ್ವರೆಗೆ ಗಣನೀಯವಾಗಿ ವಿಸ್ತರಿಸಬಲ್ಲದು. ಶಕ್ತಿ ಮತ್ತು ಸ್ಥಿತಿಸ್ಥಾಪಕತ್ವದ ಈ ಸಂಯೋಜನೆಯು ಅದನ್ನು ಅಸಾಧಾರಣವಾಗಿ ಕಠಿಣಗೊಳಿಸುತ್ತದೆ, ಅಂದರೆ ಅದು ಮುರಿಯುವ ಮೊದಲು ಬಹಳಷ್ಟು ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ಅದರ ಶಕ್ತಿಯ ಹೊರತಾಗಿಯೂ ಇದು ಅತ್ಯಂತ ಹಗುರವಾಗಿದೆ. ಇದು ದೊಡ್ಡ ಜೇಡರ ಬಲೆಗಳನ್ನು ನಿರ್ಮಿಸಲು ಜೇಡಗಳಿಗೆ ಅತ್ಯಗತ್ಯ. ಇಂತಹ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ.